ಅದು ನೂರಾರು ಮಕ್ಕಳು ಓದಿದ ಶಾಲೆ, ಸಕಲ ಸೌಲಭ್ಯಗಳನ್ನು ಹೊಂದಿರುವ ಶಾಲೆ, ಯಾವುದೇ ಖಾಸಗಿ ಶಾಲೆಗಳಿಗೆ ಕಡಿಮೆ ಇಲ್ಲದಂತೆ ಇರುವ ಶಾಲೆ. ಹೌದು, ಅದೇ ತುಮಕೂರು ಗ್ರಾಮಾಂತರದ ಹಾಲ್ನೂರು ಗ್ರಾಮದಲ್ಲಿನ ನಮ್ಮೂರ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ. ಎಂತಹವರಾದ್ರೂ ಈ ಶಾಲೆಯನ್ನ ನೋಡಿದ್ರೆ ಒಂದು ಕ್ಷಣ ಇದು ಸರ್ಕಾರಿ ಶಾಲೆನಾ ಅಂತಾರೆ. ಅಷ್ಟೊಂದು ಸುಂದರವಾದ ಶಾಲೆ ಇದು. ಸರ್ಕಾರದಿಂದ ಬರುವ ಅನುದಾನ ಸಮರ್ಪಕವಾಗಿ ಬಳಸಿದ್ರೆ, ಗ್ರಾಮ ಪಂಚಾಯಿತಿ ನೆರವು ಸರಿಯಾಗಿ ಸಿಕ್ಕಿದ್ರೆ, ಸ್ಥಳೀಯ ಗ್ರಾಮಸ್ಥರ ಸಹಕಾರ ಇದ್ರೆ ಯಾವುದೇ ಸರ್ಕಾರಿ ಶಾಲೆ ಅದ್ಭುತವಾಗಿ ಬೆಳೆದು ನಿಲ್ಲುವುದರಲ್ಲಿ ಎರಡು ಮಾತಿಲ್ಲ. ಇದಕ್ಕೆ ಹಾಲ್ನೂರು ಶಾಲೆಯೇ ಸಾಕ್ಷಿ. ಈ ಹಾಲನೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯನ್ನು ಮಲ್ಲಸಂದ್ರ ಗ್ರಾಮ ಪಂಚಾಯಿತಿಯ ಸದಸ್ಯರು ಮತ್ತು ಗ್ರಾಮಸ್ಥರೆಲ್ಲರೂ ಸೇರಿ ಇಂದು ಮಾದರಿ ಶಾಲೆಯನ್ನಾಗಿ ಮಾಡಿದ್ದಾರೆ. ಜಿಲ್ಲಾ ಪಂಚಾಯಿತಿ ಸಿಇಒ ಜಿ ಪ್ರಭು ಕೂಡ ಭೇಟಿ ನೀಡಿ ನರೇಗಾ ಯೋಜನೆಯಿಂದ ಶಾಲೆಯನ್ನು ಅಭಿವೃದ್ಧಿ ಮಾಡಿ ಎಂದು ಸಹಕಾರ ನೀಡಿದ್ದರ ಪರಿಣಾಮ ಇಂದು ಶಾಲೆ ಸುಸಜ್ಜಿತ ಶಾಲೆಯಾಗಿ ನಿರ್ಮಾಣವಾಗಿದೆ.
ಹಾಲ್ನೂರು ಸರ್ಕಾರಿ ಶಾಲೆಯನ್ನು ನಾವೊಂದು ಮಾದರಿ ಶಾಲೆಯನ್ನಾಗಿ ಮಾಡಬೇಕು ಅಂತ ನಾವು ಗ್ರಾಮ ಪಂಚಾಯತಿ ಸದಸ್ಯರುಗಳೆಲ್ಲನ ಕೈ ಜೋಡಿಸ್ಕೊಂಡು ಒಟ್ಟುಗೂಡಿ ಇವತ್ತು ಜಿಲ್ಲಾ ಪಂಚಾಯಿತಿ ಸಿ ಒ ಸಹ ನಮ್ಮ ಶಾಲೆಗೆ ಬಂದು ಭೇಟಿ ನೀಡಿ ಅವರು ಸಹ ಮಾರ್ಗದರ್ಶನ ಕೊಟ್ಟು ಈ ಶಾಲೆಯನ್ನು ನಮ್ಮ ನರೇಗಾ ಯೋಜನೆ ಅಡಿಯಲ್ಲಿ ಅನುದಾನ ತಗೊಂಬಂದು ನೀವು ಈ ಗ್ರಾಮದ ಅಭಿವೃದ್ಧಿ ಮಾಡ್ಕೊಳ್ಳಿ ಅಂತ ನಮಗೂ ಸಹ ಸಲಹೆ ಕೊಟ್ಟಿದ್ದರು. ಅದೇ ರೀತಿ ಆರು ಲಕ್ಷಕ್ಕೆ ಕಾಂಪೌಂಡ್ ಮಾಡಿದ್ದೀವಿ, ನಾಲ್ಕು ಲಕ್ಷಕ್ಕೆ ಒಂದು ಹೆಣ್ಮಕ್ಳದು ಗಂಡು ಮಕ್ಕಳದು ಒಂದು ಶೌಚಾಲಯ ಒಂದು ಕಟ್ಟಡವನ್ನು ನಿರ್ಮಿಸಿದ್ದೀವಿ. ಅದೇ ರೀತಿ ಗ್ರಾಮದ ಈ ಇವನು ಕ ಗೋಡೆಗಳು ದುರಸ್ತಿ ಏನಾಗಿದ್ದವು ಇವತ್ತು ಹೆಚ್ಚಿನದಾಗಿ ಎಲ್ಲ ದುರಸ್ತಿ ಕಾಮಗಾರಿಗಳನ್ನು ಈ ಶಾಲೆಯಲ್ಲಿ ನಾವು ಮಾಡಿದ್ದೀವಿ. ಈಗ ಹೆಚ್ಚಿನ ಅನುದಾನ ತಂದು ಈಗ ಪಂಚಾಯತಿ ಗ್ರಾಮ ಪಂಚಾಯತಿ ಅನುದಾನದಲ್ಲೂ ಸ್ವಲ್ಪ ಒಂದೆರಡು ಲಕ್ಷ ಅನುದಾನ ಇಸ್ಕೊಂಬಂದು ಅದನ್ನು ಸಹ ಮಾಡಿದ್ದೀವಿ. ಸಾಕಷ್ಟು ಶ್ರಮವಹಿಸಿ ಇವತ್ತೊಂದು ಈ ಒಂದು ಶಾಲೆಯನ್ನು ತುಮಕೂರು ತಾಲೂಕಿನಲ್ಲಿ ಗ್ರಾಮಕ್ಕೆ ಮಾದರಿಯಾಗಿ ಮಾಡಬೇಕು ಅಂತೇಳಿ ಮಾಡಿ ಇವತ್ತು ಗ್ರಾಮದ ಜನರ ಸಹಕಾರದೊಂದಿಗೆ ಹಾಗೂ ನಮ್ಮ ಶಿಕ್ಷಕರ ಸಹಕಾರದೊಂದಿಗೆ ಹಾಗೂ ನಮ್ಮ ಗ್ರಾಮ ಪಂಚಾಯತ್ ಸಹಕಾರದೊಂದಿಗೆ ಈ ಒಂದು ಶಾಲೆಯನ್ನು ಮಾದರಿ ಶಾಲೆಯನ್ನಾಗಿ ನಮ್ಮ ಗ್ರಾಮಕ್ಕೆ ತಕ್ಕಂತೆ ಮಾದರಿ ಶಾಲೆಯನ್ನಾಗಿ ಮಾಡಿದ್ದೀವಿ ಅಂತ ಹೇಳ್ಕಂತ.
ಸುಮಾರು ಆರು ಲಕ್ಷ ವೆಚ್ಚದಲ್ಲಿ ಕಾಂಪೌಂಡ್, ನಾಲ್ಕು ಲಕ್ಷ ವೆಚ್ಚದಲ್ಲಿ ಶೌಚಾಲಯ ನಿರ್ಮಾಣ, ಗ್ರಾಮ ಪಂಚಾಯಿತಿಯಿಂದ ಎರಡು ಲಕ್ಷದಲ್ಲಿ ಕೊಠಡಿಗಳ ದುರಸ್ತಿ, ಒಟ್ಟಾರೆಯಾಗಿ ಇಪ್ಪತ್ತೆರಡರಿಂದ ಇಪ್ಪತ್ಮೂರು ಲಕ್ಷ ದಾನಿಗಳಿಂದ ಸಹಾಯಧನವನ್ನ ತಂದು ಅಭಿವೃದ್ಧಿ ಮಾಡಲಾಗಿದೆ. ಗ್ರಾಮ ಪಂಚಾಯಿತಿ, ಗ್ರಾಮಸ್ಥರು ಮತ್ತು ಶಿಕ್ಷಕರ ನೆರವಿನೊಂದಿಗೆ ಸಾಕಷ್ಟು ಅಭಿವೃದ್ಧಿ ಹೊಂದಿದೆ ಈ ಶಾಲೆ. ನಾಲ್ಕು ಜನ ಶಿಕ್ಷಕರಿದ್ದು ಐವತ್ತೆಂಟು ಜನ ಮಕ್ಕಳು ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. ಇದೇ ಶಾಲೆಯ ಆವರಣದಲ್ಲಿ ಉರ್ದು ಶಾಲೆಯೂ ಕೂಡ ಇದೆ. ಕುಡಿಯುವ ನೀರಿನ ವ್ಯವಸ್ಥೆಯಿಂದ ಹಿಡಿದು ಆಟದ ಮೈದಾನದವರೆಗೂ ಎಲ್ಲಾ ರೀತಿಯಾದ ವ್ಯವಸ್ಥೆಯನ್ನು ಗ್ರಾಮಸ್ಥರು ಮಾಡಿದ್ದಾರೆ. ಯಾವುದೇ ಸಮಸ್ಯೆ ಇಲ್ಲಿ ಇಲ್ಲ. ಆದರೆ ಪೋಷಕರಲ್ಲಿ ಇನ್ನೂ ಕಾನ್ವೆಂಟ್ ವ್ಯಾಮೋಹ ಹೋಗಿಲ್ಲ. ಸರ್ಕಾರ ಎಲ್ಲಾ ರೀತಿಯ ಸೌಲಭ್ಯಗಳನ್ನ ನೀಡುತ್ತಿದೆ. ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎನ್ನುತ್ತಾರೆ ಮುಖ್ಯ ಶಿಕ್ಷಕಿ ಸುಂದರಮ್ಮ.
ನಾಲ್ಕು ಜನ ಶಿಕ್ಷಕರಿದ್ದೀವಿ. ಐವತ್ತೆಂಟು ಜನ ಮಕ್ಕಳು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಾಯಿದ್ದಾರೆ. ಮತ್ತು ಇದೇ ಕಾಂಪೌಂಡ್ ಒಳಗೆ ಉರ್ದು ಶಾಲೆಯೂ ಇದೆ ಸರ್. ಅಂದರೆ ಈಗ ಹೊಸ್ದಾಗಿ ಎಲ್ಲ ಕಾಂಪೌಂಡೆಲ್ಲ ನನ್ನ ಪಂಚಾಯಿತಿಯಿಂದ ಕಟ್ಟಿಸ್ಕೊಟ್ಟಿದ್ದಾರೆ ಸರ್. ಎಲ್ಲ ಇಂಥದ್ದಿಲ್ಲ ಅನ್ನೋಂಗಿಲ್ಲ ಸರ್, ಎಲ್ಲ ಕಾಮ್ ಅನುಕೂಲವೂ ಇದೆ. ನೀರಿನ ಅನುಕೂಲ ಇದೆ, ನಮ್ಗೆ ಯಾವಾಗ ಬೇಕೋ ಆವಾಗ ನೀರಿನ ಅನುಕೂಲ ಮಾಡಿಕೊಡ್ತಾವ್ರೆ. ಆಮೇಲೆ ಮಕ್ಕಳು ಓದೋಕ್ಕೆ ಯಾವುದಕ್ಕೂ ತೊಂದರೆ ಇಲ್ಲ ಸರ್. ಇಲ್ಲಿ ನಾಲ್ಕು ಜನ ಆಲ್ರೆಡಿ ಈಗ ಇರೋ ಸ್ಟ್ರೆಂತಿಗೆ ನಮ್ಮ ನಾಲ್ಕು ಜನ ಶಿಕ್ಷಕರು ಇದ್ದೀವಿ. ಇವಾಗ ಪೋಷಕರು ಎಲ್ಲ ಮಕ್ಕಳನ್ನು ಕಾನ್ವೆಂಟ್ ಕಾನ್ವೆಂಟ್ ಅಂತ ಇದನ್ನು ಮಾಡ್ತಾಯಿದ್ದಾರೆ. ಇಷ್ಟೊಂದು ಅನುಕೂಲ ಇದ್ದೂ ಇವತ್ತು ಎಲ್ಲ ನಮ್ಮ ಗೌರ್ಮೆಂಟ್ ಸ್ಕೂಲಿಗೆ ಸೇರಿಸ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ ಸರ್.
ಗ್ರಾಮಸ್ಥರ ಸಹಕಾರ ಎಷ್ಟರ ಮಟ್ಟಿಗೆ ಇದೆ ಎಂದರೆ, ಒಂದು ಫೋನ್ ಮಾಡಿದ್ರೆ ಸಾಕು, ತಕ್ಷಣವೇ ಬಂದು ನಿಮಗೆ ಏನು ಸೌಲಭ್ಯ ಕಲ್ಪಿಸಿಕೊಡ್ಬೇಕು ಅಂತ ಹೇಳಿ ಕೇಳ್ತಾರೆ. ಉದ್ಯಾನವನದ ರೀತಿ ಶಾಲೆಯ ಆವರಣ ಮಾಡಿದ್ದಾರೆ. ಮಕ್ಕಳು ಗಿಡಕ್ಕೆ ನೀರು ಹಾಕಬಾರದು ಎಂದು ಹನಿ ನೀರಾವರಿಯನ್ನೂ ಕೂಡ ಮಾಡಿದ್ದಾರೆ. ಶಾಲೆಯ ಮುಂಭಾಗದಲ್ಲಿ ಚರಂಡಿಯನ್ನು ಕೂಡ ನಿರ್ಮಾಣ ಮಾಡಿಸಿದ್ದಾರೆ. ಶಾಲೆಯಲ್ಲಿ ಇಷ್ಟೆಲ್ಲ ಸೌಲಭ್ಯಗಳಿದೆ, ಆದರೆ ತಮ್ಮ ಮಕ್ಕಳನ್ನು ಶಾಲೆಗೆ ಕಳುಹಿಸಲು ಪೋಷಕರು ಹಿಂದೇಟು ಹಾಕುತ್ತಿದ್ದಾರೆ. ಯಾವುದೇ ಹಿಂಜರಿಕೆ ಇಲ್ಲದೆ ತಮ್ಮ ಮಕ್ಕಳನ್ನು ಈ ಶಾಲೆಗೆ ತಂದು ದಾಖಲಾತಿ ಮಾಡಬೇಕು, ಸರ್ಕಾರದ ಸೌಲಭ್ಯಗಳನ್ನು ಪಡೆದುಕೊಳ್ಳುವಂತೆ ಮಾಡಬೇಕು ಎಂದು ಮನವಿ ಮಾಡಿದ್ದಾರೆ.
ಶಾಲೆ ಇದಕ್ಕಿಂತ ಮುಂಚೆ ಸ್ವಲ್ಪ ನೋಡೋಕ್ಕೆ ಅಸಮಾಧಾನ ಇತ್ತು. ಈ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಆದಂಥ ನನ್ನ ಸ್ನೇಹಿತರು ಚಿಕ್ಕೇಗೌಡರು ಅದನ್ನು ದತ್ತು ರೂಪದಲ್ಲಿ ತಗೊಂಡವ್ರೇನೋ ಅಂತ ನಾವು ಅಂದ್ಕೊಂಡ್ವಿ. ಅದು ಅದಿಲ್ಲದಿದ್ರೂ ಕೂಡ ಸ್ವಂತ ಮನೆ ಅನ್ನೋ ರೀತಿಯಲ್ಲಿ ಬಂಡವಾಳ ಎಷ್ಟು ಹಾಕ್ಯವ್ರೋ ಏನೋ ಗೊತ್ತಿಲ್ಲ, ಲಕ್ಷಗಟ್ಟಲೆ ಆಗಿದೆ. ಆದ್ರೂ ಅವರು ಸ್ವಂತ ಮುತುವರ್ಜಿ ವಹಿಸಿ ಈ ಶಾಲೆ ಬಗ್ಗೆ ಹೆಚ್ಚಿನದಾಗಿ ಕಾಳಜಿ ವಹಿಸಿ ಮುಂದುವರ್ಸಿದ್ದಾರೆ, ಉದ್ಧಾರ ಮಾಡಿದ್ದಾರೆ. ಈ ಶಾಲೆ ನೋಡಲಿಕ್ಕೆ ಈಗ ತುಂಬ ಸಂತೋಷ ಆಗುತ್ತೆ.
ನೋಡಿದ್ರಲ್ಲ, ಹಾಲನೂರು ಗ್ರಾಮದಲ್ಲಿರುವ ಸುಸಜ್ಜಿತ ಸರ್ಕಾರಿ ಶಾಲೆಯನ್ನ. ಪ್ರತಿಯೊಂದು ಗ್ರಾಮದಲ್ಲಿರುವ ಸರ್ಕಾರಿ ಶಾಲೆಗಳ ಬಗ್ಗೆ ಸ್ಥಳೀಯವಾಗಿರುವ ಗ್ರಾಮಸ್ಥರು ಪ್ರೀತಿ, ಅಭಿಮಾನ, ಗೌರವ ಹೊಂದಿದ್ದರೆ ಅವುಗಳನ್ನು ಅಭಿವೃದ್ಧಿ ಮಾಡಲು ಮುಂದಾದರೆ ಹಾಲನೂರು ಗ್ರಾಮದಲ್ಲಿರುವ ಸರ್ಕಾರಿ ಶಾಲೆಗಳ ರೀತಿಯೇ ಅಭಿವೃದ್ಧಿಯಾಗುತ್ತದೆ. ಹೀಗಾಗಿ ತಮ್ಮೂರಿನ ಸರ್ಕಾರಿ ಶಾಲೆಗಳ ಬಗ್ಗೆ ಗಮನ ಹರಿಸಿ ಅಭಿವೃದ್ಧಿ ಮಾಡಿ ಮಕ್ಕಳು ಸಹ ಓದಲು ಅನುಕೂಲ ಮಾಡಿಕೊಡಬೇಕು ಎನ್ನುವುದೇ ಪ್ರಗತಿ ಟಿವಿಯ ಆಶಯ. ಕ್ಯಾಮರಾಮನ್ ನಾಗರಾಜ್ ಜೊತೆ ಮಂಜುನಾಥ್ ಎಚ್ಆರ್, ಪ್ರಗತಿ ಟಿವಿ, ಹಾಲನೂರು.